ಮುಳಬಾಗ್ಲು ಕ್ಷೇತ್ರದ ಶಾಸಕರಾದಂಥ ಸಮೃದ್ಧಿ ಮಂಚುನಾಥ್ ಅವರೇ ಸತ್ಯಣ್ಣನವರೇ ಸುಭಾಷ್ ಗೌಡ್ರೆ ಮಾರಪ್ಪನವ್ರೆ ಮಾಧ್ಯಮದವ್ರೆ ಎಲ್ಲ ಬಂಧು ಮಿತ್ರರೇ ಸ್ನೇಹಿತರೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸುಭಾಷ್ ಗೌಡ ಬರೆಯಲಿದ್ರು ಹನ್ನೆರಡನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಉಚಿತ ಆರೋಗ್ಯ ಶಿಬಿರ ಆರೋಗ್ಯ ತಪಾಸಣಾ ಶಿಬಿರ ಸರ್ ನಮ್ಮ ತಂದೆಗೋಸ್ಕರ ದಯವಿಟ್ಟು ನೀವು ಬರ್ಬೇಕು ಅಂತ ಇವತ್ತು ನಮ್ಮ ಎಂಎಲ್ ಎಲ್ ಎ ಆದಂತ ಸಮೃದ್ಧಿ ಅವರು ಸಿಕ್ಕಿರೋದು ನನ್ ಖುಷಿ ಆಯ್ತು ನಾನು ಅನ್ಕೊಂಡೆ ಇದು ಎಮ್ ಎಲ್ ಎ ಇದ್ದಾಗ ನನ್ನ ಯಾಕಪ್ಪ ಅವರು ಕರೀತಾರೆ ಅಂತ ಅಂತ ರೆಗ್ಯುಲರ್ ಏನಿದ್ರು ಕರೀತ ಸುಭಾಷ್ ಅವರು ಯಾರು ಬಿಡೋದಿಲ್ಲ ಇದೇ ಟೈಮಿಗೆ ಅವರು ಬಂದಿರೋದು ಬಹಳ ಒಳ್ಳೇದಾಯ್ತು ಈ ತರ ಶಿಬಿರಗಳು ನಾವು ಅನೇಕ ಮಾಡಿದೀವಿ ಗೊತ್ತಿದೆ ನಿಮಗೆ ಅದು ಕರೋನಾ ಟೈಮಲ್ಲಿ ಎರಡು ವರ್ಷ ಅಂತೂ ಎಷ್ಟು ಕಷ್ಟಪಟ್ಟಿರೋ ನಿಮ್ಗೆ ಗೊತ್ತಿದೆ ಮಾಧ್ಯಮದವ್ರಿಗೆ ಜನ ಪ್ರತಿನಿಧಿ ಒಂದ್ ದಿವಸ ನಾನಂತೂ ಇರ್ಲಿಲ್ಲ ಮಾಸ್ಕ್ ಹಾಕೊಂಡು ಓಡಾಡ್ಕೊಂಡು ಇದ್ದೆ ಫಸ್ಟ್ ಕೇಸ್ ಬಂದಿದ್ದು ಬುಸಾಲ್ ಕುಂಟೆಯಲ್ಲಿ ಒಂದು ಒಂದು ಲೇಡಿ ನಿಮ್ ಜ್ಞಾಪಕ ಇರ್ಬೋದು ನಾನು ಎಸ್ ಪಿ ಡಿ ಸಿ ಇದನ್ನ ತೆಗೆದ್ಬಿಟ್ಟು ಆಟ ಕಟ್ಟಿರಲ್ಲ ಮರ ತೆಗೆದ್ ಮನೆ ಹತ್ರನೇ ಹೋಗಿದ್ವಿ ನಾವು ಹೋಗ್ಬಾರ್ದು ಇಷ್ಟು ಅಡಿ ಇಷ್ಟು ಅಲ್ಲಿ ಬಂದ್ಬಿಡ್ತದೆ ಆ ಇದು ಅಂಟ್ರೋಗ ಅಂತ ನಾವು ಹೋಗ್ಬಂದು ಏನೋ ಆಗಿರ್ ನಾವು ಈ ಬಾರ್ಡರ್ ಸುತ್ತ ಇದ್ವಿ ಎಲ್ಲ ನಾವು ಡಿ ಸಿ ಎಸ್ ಪಿ ಅವ್ರ ಟೀಮ್ ಮಾಡ್ಕೊಂಡು ಎಲ್ಲಾ ಕಡೆ ಸುತ್ತಿ ಆ ತರಕಾರಿಗಳು ಅದು ಇದು ಎಲ್ಲ ದಾನ ಮಾಡ್ತಾ ಇದ್ವಿ ಗೆ ಏನೋ ಒಂದು ದಡ ಸೇರಿದ್ವಿ ಮಹಾಮಾರಿ ಆಯ್ತು ಇಲ್ಲಿ ಸರಿ ಇಲ್ಲಿ ಬಂದಾಗ ಈ ಜಗನ್ ತೋರ್ಸುದು ನಮ್ಗೆ ಸುಭಾಷ್ಗಳು ಅವ್ರಿಗೆ ಸದ್ವಾನ ಆಗ್ಬಿಟ್ಟಿದೆ ಸ್ಕೂಲ್ ಇದು ಚಾವಣಿ ಬಿಳ್ದಂಗಿದೆ ಹಾಸ್ಪಿಟ್ಲು ಉಪಯೋಗ ಬಂದಿಲ್ಲ ಅದು ಮುಚ್ಚಿದ್ದಾರೆ ಅಂತ ಹೇಳಿದಾಗ ಇಮಿಡಿಯೇಟ್ ಆಗಿ ನಾನು ಮಾತ್ ಕೊಟ್ಟೆ ಮತ್ತೆ ಇದಕ್ಕೆ ನಾನು ಅನುದಾನ ಕೊಡ್ತೀನಿ ಇದು ಮತ್ತೆ ಜೀರ್ಣೋದ್ಧಾರ ಮಾಡಿ ಹಾಸ್ಪಿಟ್ಲ್ ಪ್ರಾರಂಭ ಆಗ್ಬೇಕು ಸ್ಕೂಲು ಮತ್ತೆ ಚೆನ್ನಾಗ್ ಆಗ್ಬೇಕು ಅಡಿಷನ್ ಆಗಿ ರೂಮ್ಸ್ ಕಟ್ಟಬೇಕು ಅಂತ ಹೇಳಿ ಅನುದಾನ ಕೊಟ್ಟೆ ಅದ್ರ ಪ್ರಕಾರ ಕೆಲಸ ಆಗಿದೆ ನೋಡಿ ಚೆನ್ನಾಗಿದೆ ಖುಷಿ ಆಗುತ್ತೆ ನನ್ಗೆ ಅವತ್ ನಾನು ಇಲ್ಲಿ ಬಂದು ಹೇಳಿದ್ದು ಇನ್ನೊಂದ್ಸರಿ ಹೊರಗಡೆ ನಂಗೆ ನೋಡ್ಕೊಂಡು ಹೋಗಿದೆ ಕನ್ನಡ ಕನ್ಸ್ಟ್ರಕ್ಷನ್ ಆಗೋ ಟೈಮಲ್ಲಿ ಅಲ್ಲಿ ಸೊ ಈ ತರ ಎಲ್ಲಾ ಕಡೆನು ಸ್ಕೂಲ್ ಗಳಾಗಲಿ ಟಾಯ್ಲೆಟ್ ಗಳಾಗಿ ಸರಿಯಾಗಿ ಇಟ್ಕೋಬೇಕು ನಮ್ ರಾಜ್ಯದಲ್ಲಿ ಇದೊಂದು ದುರಂತ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸಗಳು ಹೆಚ್ಚಿಗೆ ಅಷ್ಟೊಂದು ಆಸಕ್ತಿ ವಹಿಸಿ ಬಂದ ಮಿನಿಸ್ಟರ್ ಆಗ್ಲಿ ಯಾರಾಗ್ಲಿ ಕಾಳಜಿ ವಹಿಸ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅವ್ರಿಗೇನು ಅನುದಾನ ಕೊಡ್ತೀನೋ ಇಲ್ಲ ಇನ್ಎಫಿಷಿಯಂಟ್ ಐ ಡೋಂಟ್ ನೋ ನಮ್ಗೆ ಆತರ ಫೋರ್ಟ್ ಫೋರ್ ಸಿಕ್ಕಿದ್ರೆ ನಾವು ಎಲ್ಲ ಕೇಳಿದ್ದೆ ಅವಾಗ ನಾವು ಎಜುಕೇಟೆಡ್ ಸ್ಟೇಟ್ ಆಫ್ ಸೆಕೆಂಡ್ ಎಜುಕೇಶನ್ ಕೊಡಿ ಖಾಲಿ ಇತ್ತು ಅವಾಗ ಕುಮಾರಸ್ವಾಮಿ ಅವರು ನನ್ಗೆ ಕೊಟ್ಟಿಲ್ಲ ಅದ್ ಬಿಟ್ಟು ಇನ್ನೊಬ್ಬರು ಕೊಟ್ಟು ನಾನು ಚೇಂಜ್ ಮಾಡಿ ಆ ಸ್ಕಿಲ್ ಡೆವಲಪ್ಮೆಂಟ್ ಎಕ್ಸೈಸ್ ಕೊಟ್ಟರು ಸೊ ಅದನ್ನು ನನ್ನ ಕೆಪಾಸಿಟಿಲಿ ಏನ್ ಮಾಡ್ಬೇಕು ಅದನ್ನು ನಾನು ಕೆಲಸ ಮಾಡಿ ಆ ಆತರ ಈ ಬಹಳ ಇಂಪಾರ್ಟೆಂಟ್ ಇದೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂದ್ರೆ ಮಕ್ಕಳು ವಿದ್ಯಾಭ್ಯಾಸ ಕಲಿತು ಮುಂದಿನ ಜನ್ಮ ಅವರು ಸಾತ್ಕಾಗ ಓದ್ಬೇಕು ತಂದೆ ತಾಯಿಗಳಿಗೆ ಅವರು ದುಡಿದು ಸಾತ್ಬೇಕು ಸೊ ಈ ನಿಟ್ಟಿನಲ್ಲಿ ಎಜುಕೇಶನ್ಕೊಂಡ್ ಕೆಲಸ ಮಾಡ್ಬೇಕು ಮೆಡಿಕಲ್ ಅಷ್ಟೇ ಟ್ರೀಟ್ಮೆಂಟ್ ನಡೀತಾ ಇದೆ ಈಗ ಟ್ರೀಟ್ಮೆಂಟ್ ಅನೇಕ ದುಡ್ಡಿಲ್ಲ ಉಚಿತ ಶಿಬಿರ ಎಷ್ಟು ಇವತ್ತು ಜನ ನನ್ನ ಸಂಖ್ಯೆಗೆ ಸುತ್ತಮುತ್ತ ಸುಮಾರು ಒಂದ್ ಸಾವಿರ ಜನ ಬರ್ಬೋದು ಇವತ್ತು ಅನ್ಸುತ್ತೆ ಎಷ್ಟು ಅಂತಂದ್ರೆ ಇನ್ನು ಲಿಸ್ಟ್ ನಾನು ನೋಡಿಲ್ಲ ಸಾಯಂಕಾಲ ಆದ್ಮೇಲೆ ಒಂದ್ ಮಾ ಹೇಳಿ ನೋಡೋಣ ಆಮೇಲೆ ಬೇರೆವರು ಬೆಂಗಳೂರಿಂದ ನಾನು ಬೇಕಾದ್ರೆ ಇದೆ ಹಾಸ್ಪಿಟಲ್ ಪರಿಚಯ ಇದೆ ಕೊಡ್ತೀನಿ ಅಲ್ಲಲ್ಲಲ್ಲಿ ಮಾಡ್ಲಿ ಸೊ ಪ್ರಚಾರ ಮಾಡಿ ಮಾತು ಬಂದವರು ಇದನ್ನ ಹೆಚ್ಚಿಗೆ ಜನಕ್ಕೆ ಗೊತ್ತಾಗ್ಬೇಕು ಈ ತರ ಇದೆ ಅಂತ ಸ್ವಯಂ ಪ್ರೇರಿತವಾಗಿ ಜನ ಬರ್ಬೇಕು ಈಗ ಅವ್ರ ತಂದೆ ಒಂದು ವ್ಯಾಪಕಘಾತಕವಾಗಿ ಈ ಒಂದು ತಪಾಸಣಾ ಶಿಬಿರವನ್ನ ಮಾಡಿದ್ದಾರೆ ಆ ಉಚಿತ ಆರೋಗ್ಯ ತಪಾಸಣಾ ಶಿಬಿರನ ಇದೇ ತರ ಶಿಬಿರಗಳು ಅನೇಕ ನಾವು ಮಾಡಿದ್ವಿ ನಮ್ಮ ಕಾಲದಲ್ಲಿ ಈಗ ಇವ್ರು ಇವ್ರ ಎಮ್ ಎಲ್ ಅವ್ರ ಕಾಲದಲ್ಲೂ ಆಗ್ತಾ ಇದೆ ಇದು ಅವ್ರ ಕಾಲದಲ್ಲಿ ಆಗ್ತಾ ಇರೋ ಹಾಗಾಗಿ ಬಹಳ ಒಳ್ಳೇದು ನಾವು ಅವ್ರಿಗೆ ತಂದೆಗೆ ಆ ಶಾಂತಿ ಸಿಗ್ಲಿ ಅವ್ರ ಸ್ವರ್ಗದಲ್ಲಿ ಇರ್ಲಿ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಮಗನ್ ಕೊಟ್ಟಿದ್ದಾರೆ ಅವ್ ತಂದ ಹೆಂಗೆ ಹನ್ನೆರಡನೇ ವರ್ಷದಲ್ಲೂ ಇಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರ ಅಂತಂದ್ರೆ ಆ ತಂದೆ ಮೇಲೆ ನನ್ನ ಪ್ರೀತಿ ತಂದೆಯಿಂದಾನೇ ನಾವು ತಾಯಿ ಜನ್ಮ ಕೊಡೋರು ನಿಮ್ಮನ್ನ ಓದಿಸಿ ಬುದ್ಧಿ ಕೊಟ್ಟು ಬೆಳೆಸುವಂಥವ್ರು ನಿಮ್ಮನ್ನ ರೂಪಿಸಿರು ದೇಶದಲ್ಲಿ ಹೆಂಗ್ ನಡಿಬೇಕು ರಾಜ್ಯದಲ್ಲಿ ಹೆಂಗ್ ನಡಿಬೇಕು ಜೀವನದಲ್ಲಿ ಹೆಂಗ್ ಇರಬೇಕು ಹೋಗ್ನ ಹೇಳ್ಕೊಡೋ ತಂದೆ ತಂದೆ ಪಾತ್ರ ಬಾಳ ಮುಖ್ಯ ಹಾಗಾಗಿ ತಂದೆ ಅಂತ ಅವೆಲ್ಲರೂ ಅಷ್ಟೇ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಂಡು ಮರಿಬೇಡಿ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಜನ ಬರ್ಲಿ ಈ ಮಾಧ್ಯಮದ ಮೂಲಕ ಪ್ರಸಾರ ಆಗಲಿ ಸಾಯಂಕಾಲ ನಾಲ್ಕಂಟೆವ್ರು ಇರುತ್ತೆ ಅಂತ ಅನ್ಕೊಂಡಿದೀನಿ ಸೊ ಬೇಗ ನೀವೆಲ್ಲ ಪ್ರಚಾರ ಇದು ಪಬ್ಲಿಸಿಟಿ ಆದ್ರೆ ಇನ್ನೊಂದು ಅನೇಕರು ಬರ್ತಾರೆ ಕಡೆ ಅಂದ್ರೆ ಇನ್ನು ಅನೇಕರು ಬರ್ತಾರೆ ಬೇಗ ಬಿಡುಗಡೆ ಮಾಡಿ ನಿಮ್ದು ಯೂಟ್ಯೂಬ್ ಅಲ್ಲಿ ನ್ಯೂಸ್ ಎಲ್ಲ ಹೊತ್ತರು ಬಂದಿದ್ದಾರೆ ನಮ್ಮ ಪ್ರಕಾಶ್ ಬರ್ತೀರಾ ಸರ್ ಅಂತ ಹೌದು ಅಂದೆ ಅವ್ರಿಗೇನು ಡೌಟ್ ಇತ್ತ ಏನೋ ಗೊತ್ತಿಲ್ಲ ಹಾ ಹೀಗಾಗಿ ಮಿತ್ರರು ಗೊತ್ತಿದೆ ನಾವು ಏನ್ ಕೆಲಸ ಮಾಡಿದ್ವಿ ಏನು ಅಂತ ಅವರಿಂದ ನನಗೆ ಆ ಬಹಳ ಪ್ರಚಾರ ಸಿಗ್ತಾವಾಗ ಒಳ್ಳೆ ಕೆಲ್ಸಗಳನ್ನ ಬರೀತಾ ಇದ್ರು ಏನ್ ಮಾಡಿದ್ರು ಅದನ್ನ ಎತ್ತಿಡ್ತಾ ಇದ್ರು ಹಂಗಾಗಿ ನಮ್ಗೊಂದು ಹೆಸರು ಬರಂಗ್ ಮಾಡಿದ್ರು ತಕ್ಕ ಮಟ್ಟಿಗೆ ಹೆಸರು ಇದೆ ನಮ್ಗೆ ಅಂತ ಜನ ಹೇಳ್ತಾರೆ ಈಗ ಆ ಅಂದ್ರೆ ಇದ್ದಾಗ ಯಾರು ನೆನಸ್ ಬಿಡಲ್ಲ ಒಬ್ಬ ಅದು ವ್ಯಾಲ್ಯೂ ಗೊತ್ತಾಗೋದು ನನ್ಗೆ ಆಶ್ಚರ್ಯ ಆಗುತ್ತೆ ಎಲ್ಲರೂ ಹೇಳುತ್ತಾರೆ ಸರ್ ನೀವು ಇದ್ದಾಗ ಕೆಲಸಗಳಾಗ್ತಾ ಇದ್ದ ಅದಾಗ್ತಾ ಇದ್ದಾಗ ಈಗಲೂ ಅಷ್ಟೇ ಅನುದಾನ ಕೊಟ್ರೆ ಎಲ್ಲರೂ ಮಾಡ್ತಾರೆ ಎಲ್ಲ ಎಲ್ ಎಮ್ ಎಗಳು ಮಾಡ್ತಾರೆ ಈಗ ಇನ್ನು ಈಗ ಒಂದ್ ವರ್ಷ ಒಂದು ಕಾಲು ವರ್ಷ ಆಗಿದೆ ಇನ್ನು ಸಮಯಕಾಶ ಇದೆ ಈಗ ಎಮ್ ಎಲ್ ಎ ಅನುದಾನ ಬಂದ್ರೆ ಅವ್ರೂ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾರೆ ಅಂತ ಹೇಳ್ತಾ ಅವ್ರಿಗೆ ಆ ಮಾಡ್ಲಿ ಅಭಿವೃದ್ಧಿ ಕಾರ್ಯಗಳು ಅವ್ರ ಮುಂದೆ ಮಾಡ್ಲಿ ಎಲ್ಲ ಒಟ್ಟಿಗೆ ನೀವೆಲ್ಲ ಸಪೋರ್ಟ್ ಮಾಡಿ ನನ್ಗೆ ಹಿಂಗ್ ಸಪೋರ್ಟ್ ಮಾಡಿದ್ರೆ ಹಂಗೆ ಮಾಡಿ ಎಂ ಎಲ್ ಎ ಅಂದ್ರೆ ಒಂದು ಪಕ್ಷಕ್ಕೆ ಗೆದ್ದ ಮೇಲೆ ಎಲ್ಲಾರಿಗೂ ಎಮ್ ಎಲ್ ಎ ನಾವು ಪ್ರತಿಯೊಬ್ಗೂ ಎಮ್ ಎಲ್ ನಾನು ಬೇರೆ ಭಾವ ಏನ್ ಮಾಡ್ತಾ ಇರಲಿಲ್ಲ ಆ ಪಾರ್ಟಿ ಈ ಪಾರ್ಟಿ ಅಂತ ಎಲ್ಲಾರು ಕೆಲಸ ಮಾಡ್ತಾ ಇದೆ ನನ್ ಸ್ವಭಾವ ಅದು ಹಾಗಾಗಿ ಇವತ್ತು ನನ್ಗೆ ಕರೆದು ಈ ಒಂದು ಕಾರ್ಯಕ್ರಮಕ್ಕೆ ಆಮೇಲೆ ನನ್ಗೆ ಹನ್ನೊಂದು ಗಂಟೆ ಹೇಳಿದ್ರು ಹನ್ನೊಂದುವರೆ ಹೇಳುದು ಹನ್ನೆರಡು ಕೇಳೋದು ಆಮೇಲೆ ಯಾಕೆ ಇನ್ನು ಐದು ವರ್ಷ ಲೇಟ್ ಅಂತಂದ್ರೆ ಎಂ ಎಲ್ ಎರ ಬರ್ಲಿ ಒಟ್ಟಿಗೆ ಬರ್ಲಿ ಅನ್ನೋ ಉದ್ದೇಶದಿಂದ ಅವರು ಹೌದಾ ಅಲ್ಲ ಒಳ್ಳೇದ್ ಮಾಡ್ದೆ ನೀವು ನಾವೇನೋ ಒಂದರ್ಧ ಕಾಫಿ ಕುಡ್ಕೋಬಂದ್ ಅಷ್ಟೇ ತೊಂದರೆ ಏನಿಲ್ಲ ಈಗ ಯಾವಾಗ ನಮ್ಗೆ ಅವ್ರು ಸಿಕ್ಕ ನಮಗೂ ಸಂತೋಷ ಅಲ್ವಾ ನಮ್ಮ ಮೇಲೆ ಅವರು ಈಗ ನಮ್ಮೆಲ್ಲರಿಗ ಮೇಲೆ ಅವರು ಹೀಗಾಗಿ ಅವರು ದೇವರು ಒಳ್ಳೆ ಅನುದಾನ ಬರ ಮಾಡ್ಲಿ ಕೆಲಸ ಕಾರ್ಯಗಳು ಮಾಡ್ಲಿ ನಾವು ಏನಾದ್ರು ಉಳ್ಕೆಲ್ಲ ಕೆಲಸಗಳು ಬೇಜಾರು ಇನ್ನು ಉಳಿದಿದೆ ಅವಳ ಕೆಲಸ ಕಾರ್ಯಗಳು ಮಾಡ್ಲಿ ಜನಗಳ ಬೇಡಿಕೆಗಳನ್ನ ಈಡೇರಿಸ್ಲಿ ಅಂತ ಹೇಳ್ತಾ ಎಲ್ರಿಗೂ ಒಂದ್ಸಿ ಮುಖ್ಯವಾಗಿ ನಮ್ಮ ಸುಭಾಷ್ ಗೌಡ್ರಿಗೆ ನಮ್ಮ ತನ್ನ ನೆನೆಸ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾರೆ ದೇವ್ರ್ ಒಳ್ಳೇದ್ ಒಳ್ಳೇದು ಮಾಡ್ಲಿ ನೂರು ವರ್ಷ ಬಾಡಿ ಬದುಕಿದೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಜೈ ಜಯ ಜೈ ಕರ್ನಾಟಕ